ತಾವು ಚಿಂತಾಮಣಿಯಲ್ಲಿ ಗಮನಿಸಬಹುದು ಚಿಂತಾಮಣಿ ಅತಿ ಸೂಕ್ಷ್ಮ ಪ್ರದೇಶ ಅಂತ ಮೊದಲಿಂದ ಹೆಸರುವಾಗಿದೆ ಅದರಿಂದ ನಮ್ಮ ಪೊಲೀಸ್ ಸಿಬ್ಬಂದಿ ಮೊನ್ನೆನೂ ಹೇಳಿದೆ ನಾನು ಪ್ರೆಸ್ ಮೀಟ್ ಅಲ್ಲಿ ಟೌನ್ ಅಲ್ಲಿ ನಗರ ಭಾಗದಲ್ಲಿ ಏನೋ ಅನುಹಾತ ಆದರೆ ಅವ್ರು ಓಡಾಡೋಕ್ಕೆ ಜೀಪ್ಗಳಿಲ್ಲ ವೆಹಿಕಲ್ಸ್ ಇಲ್ಲ ತಮಗೆಲ್ಲ ತಿಳಿದ್ರ ಪ್ರಕಾರ ಬೇರೆ ಕಡೆಯೆಲ್ಲ ಅಂತ ಗಮನಿಸ್ಬೋದು ಏನು ಡಕಾಯಿ ಆಗ್ತಾ ಇದೆ ಕಳ್ತನಗಳಾಗ್ತಾ ಇದೆ ನಮ್ಮೂರಲ್ಲಿ ಆಗಿರೋ ಅಂಥದ್ದು ನೋಡಿದ್ದೀರಾ ಒನ್ ಒನ್ ಟು ಇದೆ ಎಮರ್ಜೆನ್ಸಿ ವೆಹಿಕಲ್ಲು ಇಡೀ ತಾಲ್ಲೂಕು ಓಡಾಡಬೇಕು ಅದು ಈಗ ನಮ್ಮ ನಗರ ಠಾಣೆಗೆ ಬರೀ ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ವೆಹಿಕಲ್ ಬಿಟ್ಟರೆ ಬೇರೆ ಯಾವುದೂ ಇಲ್ಲ ನಾವು ಪೊಲೀಸ್ ಎಲ್ಲ ರೀತಿಯಲ್ಲಿ ನಮಗೆ ಏನು ರಕ್ಷಣೆ ಕೊಡೋ ನಿಟ್ಟಿನಲ್ಲಿ ನಾವು ಅವ್ರು ಕರ್ಕೊಳ್ತೀವಿ ಅಕಸ್ಮಾತ್ ಏನನ್ನ ರಾತ್ರಿ ಹೊತ್ತು ಹನ್ನೆರಡು ಗಂಟೆನೋ ಒಂದು ಗಂಟೆನೋ ಯಾರನ್ನ ಗಲಾಟೆಗಳು ಮಾಡ್ಕೊಳೋದು ಕಳ್ತನ ಆಗುವಂಥದ್ದು ಏನಾನ ಆದರೆ ಅದಕ್ಕೆ ಜವಾಬ್ದಾರಿ ಯಾರಾಗ್ತಾರೆ ಯಾಕಂದರೆ ವೆಹಿಕಲ್ಸ್ ಇರಲ್ಲ ಅವ್ರ ಹತ್ರ ಅದೇ ರೀತಿಯಾಗಿ ಏನು ಸಬ್ಜೈನ್ ಇದೆ ನಮ್ಮ ಚಿಂತಾಮಣಿಯಲ್ಲಿ ಅಲ್ಲಿಂದ ಆರೋಪಿಗಳಿಗೆ ಕರ್ಕೊಂಡು ಬರೋ ಅಂಥದ್ದು ಅವ್ರು ಕೋರ್ಟ್ಗೆ ಹಾಜರು ಪಡಿಸೋ ಅಂಥದ್ದು ಯಾವ ವೆಹಿಕಲ್ಸ್ ಇರಲ್ವೋ ಅವ್ರಿಗೆ ಟೂ ವೀಲರ್ಸ್ ಆಗಲಿ ಆಟೋಗಳಲ್ಲಾಗಲಿ ಕರ್ಕೊಂಡು ಹೋಗಬೇಕು ಅಕಸ್ಮಾತ್ ಅತ್ನೇನ ನಾವು ಓಡೋಗಿಬಿಟ್ಟಿದ್ರೆ ಯಾರು ತಲೆ ಮೇಲೆ ಬರ್ತದೆ ಯಾರು ಕರ್ಕೊಂಡು ಹೋಗ್ತಾರೆ ಕೋರ್ಟ್ಗೆ ಹಾಜರು ಪಡಿಸೋ ಸಮಯದಲ್ಲಿ ಅವ್ರ ತಲೆಗೆ ಬರ್ತದೆ ಸರ್ಕಾರದಲ್ಲಿ ತಾವೆಲ್ಲ ಗನಿಸ್ಬೋದು ಭಾಳಷ್ಟು ದುಡ್ಡಿದೆ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಸರ್ ಹೇಳ್ತಾ ಇದ್ರು ನಮ್ಮ ಚಿಂತಾವಣೆಯಲ್ಲಿ ರಿಸರ್ವ್ ಪೊಲೀಸ್ ಅನ್ನೋದಿದೆ ಸುಮಾರು ತಿಂಗಳಿಂದ ಏನು ಈ ಅಂಬೇಡ್ಕರ್ ಇಶ್ಯೂ ಏನಾಗ್ತಾ ಇದೆ ಪುತ್ಲಿ ವಿಚಾರದಲ್ಲಿ ಅಲ್ಲಿ ನಿಂತಿರೋ ಅಂತ ರಿಸರ್ವ್ ಪೊಲೀಸ್ ತಗಮಿಸಿದೀರ ಏನೋ ಒಂದು ಇಶ್ಯೂಸ್ ಆದರೆ ರಿಸರ್ವ್ ಪೊಲೀಸ್ ಬರ್ತದೆ ಅವ್ರಿಗೂ ಕೂಡ ಫ್ಯಾಮಿಲಿಗಳಿದೆ ಅವ್ರಿಗೂ ಕೂಡ ಹೆಂಡತಿ ಮಕ್ಕಳಿದ್ದಾರೆ ಅವ್ರಿಗೂ ಹಕ್ಕಿ ಇದೆ ಅಟ್ಲೀಸ್ಟ್ ಎಲ್ಲೋ ಒಂದು ಕಡೆ ಸ್ನಾನ ಮಾಡಬೇಕು ಅಥವಾ ರೆಸ್ಟ್ ಮಾಡಬೇಕು ಅಥವಾ ಬಾತ್ರೂಮ್ಸ್ ಹೋಗ್ಬೇಕಂದ್ರೂ ಅಲ್ಲಿ ಅವರು ಎಲ್ಲಿ ಹೋಗೋದು ಏನು ವ್ಯವಸ್ಥೆ ಮಾಡಿದ್ದಾರೆ ಅವ್ರಿಗೆ ಹಗಲು ರಾತ್ರಿ ನಮಗೆ ಎಲ್ಲ ಇಶ್ಯೂಸ್ ಆದರೆ ಅಲ್ಲಿ ಕಾವಲ್ಲಿರ್ತಾರೆ ಒಂದು ಅರ್ಧ ಗಂಟೆ ರೆಸ್ಟ್ ತಗೋಬೇಕಾದ್ರೂ ಬಟ್ಟೆ ಚೇಂಜ್ ಮಾಡಿ ಅಟ್ಲೀಸ್ಟು ರೆಸ್ಟ್ ತಗೋಬೇಕಾದ್ರೂ ಸಾಧ್ಯ ಆಗ್ತಾ ಇಲ್ಲ ದಯವಿಟ್ಟು ನಾನು ನಮ್ಮ ಮಿನಿಸ್ಟ್ರ್ ವಿನಂತಿ ಮಾಡ್ತೀನಿ ಎಸ್ ಪಿ ಸಾಹೇಬ್ರ ಅವ್ರಿಗೂ ವಿನಂತಿ ಮಾಡ್ತೀನಿ ಅವ್ರಿಗೆ ಅಟ್ಲೀಸ್ಟ್ ನಾವು ಮಾದರಿ ಆಗಬೇಕಾದ್ರೆ ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ಒಂದು ಮೂವತ್ತು ನಲ್ವತ್ತು ಸೈಟು ಅಥವಾ ನಲ್ವತ್ತೈವತ್ತು ಸೈಟು ನಗರ ಭಾಗದಲ್ಲಿ ಕೊಡುವಂಥದ್ದು ಯಾಕಂದರೆ ಅವರ ಹತ್ರ ವೆಪನ್ಸ್ ಸಿಗ್ತದೆ ಅದರಿಂದ ಅವ್ರು ರೆಸ್ಟ್ ತಗೊಳಕ್ಕೆ ಬಾತ್ರೂಮ್ಸ್ ಹೋಗೋಕ್ಕೆ ಅಥವಾ ಸ್ನಾನ ಮಾಡೋಕ್ಕೆ ಮಾನವತ ದೃಷ್ಟಿಯಿಂದ ನಾನು ಕೇಳ್ಕೊಳೋದು ಮಾನವತ ದೃಷ್ಟಿಯಿಂದ ತಮಗೆಲ್ಲ ತಿಳಿದಿರೋ ಪ್ರಕಾರ ಏನು ಮಾಜಿ ಶಾಸಕರಾದ ಎಂ ಅವರು ಅವ್ರ ಅವಧಿಯಲ್ಲಿ ಅವ್ರ ಗ್ರ್ಯಾಂಟಲ್ಲಿ ಎರಡು ವೆಹಿಕಲ್ಸ್ ಕೊಡಿಸಿದರು ತಮಗೆಲ್ಲ ತಿಳಿದಿದೆ ಜನಪ್ರಿಯ ಶಾಸಕರು ಈ ಡಿಸ್ಟಿಕ್ಕಿನ ಉಸ್ತುವಾರಿ ಸಚಿವರು ಮತ್ತು ನಮ್ಮ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಅವರು ಮಾಜಿ ಶಾಸಕರಾಗಿದ್ದರು ಆ ಸಮಯದಲ್ಲೇ ಅವರು ಮನಸ್ ಮಾಡಿದ್ರೆ ಏನಾಗತ್ತೆ ಅಂತ ಅವರು ಮನಸ್ ಮಾಡುವಾಗ ಏನು ಕೊರೋನಾ ಸಮಯದಲ್ಲಿ ಆಕ್ಸಿಜನ್ ಉತ್ಪಾದನೆ ಆಗುವಂಥದ್ದು ಪ್ಲಾಂಟ್ ತಂದು ಹಾಕಿದ್ರು ಅವರು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಏನು ಇಲ್ದಿದ್ದಿರೋವಾಗ ಮಾಡಿದ್ದಾರೆ ಇವತ್ತು ಜನರ ಆಶೀರ್ವಾದದಿಂದ ಶಾಸಕರಾಗಿದ್ದಾರೆ ಅದೇ ಮತದಾರರು ಬಂಧುಗಳು ಏನು ನಾವು ದೇವರಂತ ಹೇಳ್ತೀವಿ ಮತದಾರ ಬಂಧುಗಳಿಗೆ ಅವರ ಆಶೀರ್ವಾದದಿಂದ ಸಚಿವರು ಆಗಿದ್ದಾರೆ ಅಟ್ಲೀಸ್ಟು ನಮ್ಮಲ್ಲಿ ಈಗ ಸತ್ಯಕ್ಕೆ ಏನು ಅನುಕೂಲಗಳಿಲ್ಲದೆ ಇದ್ರೆ ಅಥವಾ ಅದಕ್ಕೆ ಸಂಬಂಧಪಟ್ಟಿದ್ದ ಗ್ರಾಂಟ್ಸ್ ಇಲ್ಲದೇ ಇದ್ರೆ ಆ ಹೋಮ್ ಮಿನಿಸ್ಟರ್ ಸರ್ ಮಾತಾಡಿ ಏನೋ ಮಾಡಿಸೋ ಅಂತಹದ್ದು ಆ ವೆಹಿಕಲ್ಸ್ ವ್ಯವಸ್ಥೆ ಇಲ್ದಿದ್ರೆ ದಾನಿಗಳಿಗೆ ಹೇಳಿ ಅಟ್ಲೀಸ್ಟ್ ಒಂದೆರಡು ವೆಹಿಕಲ್ಸ್ ಕೊಡಿಸುವಂತಹದ್ದು ಮಾಡಲಿ ಮತ್ತೆ ಏನು ನಮ್ಮ ಹಳೆ ಟಿ ಪಿ ಎಸ್ ಆಫೀಸ್ ಇದೆ ಈ